ಬೆಂಗಳೂರಿನ ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊರಟಗೆರೆ ತಾಲೂಕಿನ 3 ಸರ್ಕಾರಿ ಶಾಲೆಯ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ಹಾಗೂ ಲೇಖನ ಸಾಮಗ್ರಿಗಳ ವಿತರಣೆ ಮಾಡಲಾಯಿತು. ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ಜೊತೆಗೆ ರೋಟರಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಉತ್ತಮ ಭವಿಷ್ಯಕ್ಕಾಗಿ ಪ್ರತಿ ವರ್ಷವೂ ಈ ಮಹತ್ವದ ಯೋಜನೆ ನಡೆಸುತ್ತಾ ಬಂದಿದ್ದೇವೆ. ನಮ್ಮಲ್ಲಿ ಅನೇಕ ದಾನಿಗಳಿದ್ದಾರೆ, ಅದನ್ನು ಸರಿಯಾಗಿ ನಿಭಾಯಿಸುವ ಜನರ ಕೊರತೆ ಇದೆ. ಅದಕ್ಕಾಗಿ ನಾವೆಲ್ಲರೂ ಸೇರಿಕೊಂಡು ಈ ಮಹತ್ವದ ಕಾರ್ಯವನ್ನು ಮಾಡುತ್ತಿದ್ದೇವೆ ಎಂದು ವಾಸವಿ ಅನ್ನದಾನ ಟ್ರಸ್ಟ್ನ ರಮೇಶ್ ತಿಳಿಸಿದರು.
ಬಂದು ಅನ್ನದಾನ, ವಿದ್ಯಾದಾನ, ವೈದ್ಯದಾನ. ಆ ವಿದ್ಯಾದಾನದಲ್ಲಿ ಇವತ್ತೊಂದು ನಾವು ಈ ಕೊರಟಗೆರೆ ತಾಲೂಕಲ್ಲಿ ಈ ಗ್ರಾಮದಲ್ಲಿ ಕೆಲವು ರಿಕಗ್ನೈಸ್ಡ್ ಸ್ಕೂಲ್ಸಿಂದ ಬಡ ಮಕ್ಕಳಿಗೆ ನೋಟ್ಬುಕ್ಸು ಮತ್ತು ಅದಕ್ಕೆ ಬೇಕಾಗಿರೋ ಜಾಮೆಟ್ರಿ ಬಾಕ್ಸು ಇದೆಲ್ಲ ನಾವು ಕೊಡ್ತಾಯಿದ್ದೀವಿ. ಸ್ಟೇಷ್ನರಿ ಐಟಮ್ಸ್ ಎಲ್ಲ ಕೊಡ್ತಾಯಿದ್ದೀವಿ. ಮೇಯ್ನ್ ನಮ್ಮ ಉದ್ದೇಶ ಏನಂದರೆ 2016ರಿಂದ ನಮ್ಮ ಟ್ರಸ್ಟು ಸ್ಟಾರ್ಟ್ ಆಗಿದೆ. ಇವತ್ತಿನವರೆಗೂ ನಾವು 23 ಲಕ್ಷ ಜನಕ್ಕೆ ಊಟ ಬಡಿಸಿದ್ವಿ. ಯಾರಿಗಪ್ಪ ಅಂತಂದರೆ ನಾವು ವಿಕ್ಟೋರಿಯಾ ಹಾಸ್ಪಿಟ್ಲು ಮತ್ತು ಜಯದೇವ ಹಾಸ್ಪಿಟ್ಲಲ್ಲಿ ಪೇಷಂಟ್ಸ್ಗೆಲ್ಲ, ಪೇಷಂಟ್ಸ್ ನೋಡ್ಕೊಳ್ಳೋ ಬಡವರಿಗೆ ನಾವು ಊಟ ಬಡಿಸ್ತಾ ಇದ್ದೀವಿ.
ಹಾಂ ಸರ್.
ಅದೇ ಅಲ್ಲದೆ ಪ್ಲಸ್ ಇದು ವಿದ್ಯಾದಾನ ಪ್ಲಸ್ ವೈದ್ಯದಾನ. ಕೆಲವರು ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸೇರಿದ್ರು ಅವರಿಗೆ ಕೆಲವು ಮೆಡಿಕಲ್ ಅಸಿಸ್ಟೆನ್ಸ್ ಬೇಕಾಗುತ್ತೆ, ಫೈನಾನ್ಷಿಯಲ್ ಅಸಿಸ್ಟೆನ್ಸ್. ಅಂಥವ್ರನ್ನ ನಮ್ಮ ಡಾಕ್ಟರ್ಸ್ ನಮಗೆ ರೆಕಮೆಂಡ್ ಮಾಡ್ತಾರೆ, ಇಂಥವರಿಗೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಬೇಕು ನಿಮ್ಮ ಟ್ರಸ್ಟ್ ಅಂತ ನಮ್ಗೆ ರಿಕ್ವೆಸ್ಟ್ ಮಾಡಿದಾಗ ಆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೊಡ್ತಾ ಇದ್ದೀವಿ.
ಈ ದಿನ ನನಗೆ ಖುಷಿ ಆಗ್ತಾಯಿದೆ. ಏನಕ್ಕೆ ಅಂದರೆ ಗೌರ್ಮೆಂಟ್ ಸ್ಕೂಲು ಐಡೆಂಟಿಫೈ ಮಾಡಿ ವಾಸವಿ ಅನ್ನದಾನ ಟ್ರಸ್ಟು ಹಾಗೆ ವಾಸವಿ ಯುವಜನ ಸಂಘ ಎಲ್ಲ ಕೈ ಜೋಡಿಸಿ ನಮ್ಮೂರಿಗೆ ಬಂದು ಎಷ್ಟೋ ಬಡ ಮಕ್ಕಳಿಗೆ ಯೂಸ್ ಆಗಬೇಕು ಅಂತೇಳಿ ಅವ್ರಿಗೆ ಬುಕ್ಕು, ಸ್ಟೇಷ್ನರೀಸು, ಆಮೇಲೆ ವಿದ್ಯೆ ಬ್ಯಾಗ್ಸು, ಯಾರು ಹೈಯೆಸ್ಟ್ ಸ್ಕೋರ್ ಮಾಡಿರ್ತಾರೋ ಅವ್ರಿಗೊಂಥರ ಎನ್ಕರೇಜ್ ಮಾಡಿ ಮತ್ತೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ನಾವು 600ಕ್ಕೆ 580 ತೆಗೆದಿದ್ದಾರೆ.
ಬ್ಯಾಗು.
580 ಪ್ರೈವೇಟ್ ಸ್ಕೂಲಲ್ಲೂ ತೆಗಿಯೋಕೆ ಕಷ್ಟ ಬೀಳ್ತಾ ಇದ್ದಾರೆ. ನಮ್ಮ ಗೌರ್ಮೆಂಟ್ ಸ್ಕೂಲ್ ಮುಂದೆ ಬರಬೇಕು. ಇದೆಲ್ಲ ಮಾಡ್ತಾ ಇರೋದು ಏನಕ್ಕೆ ಅಂದರೆ ಗೌರ್ಮೆಂಟ್ ಸ್ಕೂಲ್ ಯಾವುದಕ್ಕೂ ಕಡಿಮೆ ಇಲ್ಲ. ನಾವು ಹಾಗಾಗಿ ಬಡ ಮಕ್ಕಳಿಗೆ ಎಲ್ಲೆಲ್ಲಿದ್ದಾರೋ ಸುಮಾರು 3,000ರಿಂದ 4,000 ಜನಕ್ಕೆ ಇಷ್ಟು ವರ್ಷದಿಂದ ಮಾಡಿದ್ದೀವಿ. ಅವ್ರಿಗೆಲ್ಲ ಬಡ ಮಕ್ಕಳಿಗೆ ಹೆಲ್ಪ್ ಮಾಡಿದ್ದೀವಿ. ಹಾಗೆ ಕೊರಟಗೆರೆಯಲ್ಲಿ ಡಯಾಲಿಸಿಸ್ ಸೆಂಟ್ರ್ ಮಾಡಬೇಕಂತ ಇದ್ದಾರೆ. ಅದು ಬಡವರಿಗೆ ಮಾತ್ರ. ಸಿದ್ದರಬೆಟ್ಟ ಸ್ವಾಮೀಜಿ ರೋಟ್ರಿ ಕಡೆಯಿಂದ ಅದೊಂದು ಹೆಲ್ಪ್ ಆಗುತ್ತೆ. ಅದು ಫ್ರೀ ಕಾನ್ಸೆಪ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಅದು ಮುಂದಕ್ಕೆ ಹೇಳ್ತಾರೆ ನಿಮಗೆ ಹೇಗೆ ಅಂತ. ಸದ್ಯಕ್ಕೆ ಇಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಈ ಬೆಂಗಳೂರಿಂದ ಯಾರ್ಯಾರು ಕೈ ಜೋಡಿಸಿದ್ದಾರೆ ನಮಗೆಲ್ಲರಿಗೂ ಧನ್ಯವಾದನ ಹೇಳ್ತಾ ಇದ್ದೀನಿ.
ಸರ್, ಇನ್ನೊಂದು ರಾಜ್ಯದ ತುಂಬ ಈ ಬಡ ಮಕ್ಕಳಿಗೆ
ಇವತ್ತು ಯಾವ್ಯಾವ ಶಾಲೆಗೆ ಕೊಟ್ರಿ?
ಹಾಂ,
ಆಯ್ಕೆ ಮಾಡ್ತಕ್ಕಂಥದ್ದು ಅಥವಾ ಬಡ ರೋಗಿಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಮಾಡ್ತಿದ್ದಾರೆ ಇವರು.
ಹೌದು
ರಾಜ್ಯದಲ್ಲಿ ಎಷ್ಟು ಜನ ಮಕ್ಕಳಿಗೆ ಏನಾದರೂ ಕೊಡ್ತಿರ್ತಕ್ಕಂಥದ್ದು ಈ ಸರ್ಕಾರಿ ಶಾಲೆಗಳಲ್ಲಿ?
ಸರ್, ಇದು ಇವ್ರದ್ದು ಕಾನ್ಸೆಪ್ಟ್ ಬಂದು ಆಲ್ ಓವರ್ KARNATAKA ಇದೆ ಸರ್. ಇದೇ ಸ್ಕೂಲ್ ಅಂತೆಲ್ಲ ಎಲ್ಲಿ ಬಡ ಮಕ್ಕಳು ಇರ್ತಾರೋ ಅಲ್ಲಿ ಐಡೆಂಟಿಫೈ ಮಾಡಿ ಅವರು ಖುದ್ದಾಗಿ ಬರ್ತಾರೆ ಇಲ್ಲಿಗೆ. BO ಹತ್ರ ಮಾತಾಡಿ ಲಿಸ್ಟ್ ತಗೊಂಡು ಅವ್ರು ವೆರಿಫೈ ಮಾಡಿ ಆಮೇಲೆ ಆ ಸ್ಕೂಲ್ಗೆ ಹೋಗ್ಬೇಕಾ ಬೇಡವಾ ಅಂತೇಳಿ ಆ ಗ್ರಾಮದಲ್ಲಿ ಯಾರಿದ್ದಾರೋ ಅವ್ರನ್ನ ಐಡೆಂಟಿಫೈ ಮಾಡಿ ನಮ್ಮೂರನ್ನ ನನ್ನೂ ರಾಮು ಸರ್ ನಂಬಿ ಅವ್ರು ನಾವು ಕರೆಕ್ಟಾಗಿ ಕೊಟ್ಟಿದ್ದಕ್ಕೆ ಅವ್ರು ನಮ್ಮೂರನ್ನ ಆಯ್ಕೆ ಮಾಡಿ ಬಂದಿದ್ದಾರೆ. ನಮ್ಮ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ಚಿರಋಣಿ ಆಗಿರ್ತೀನಿ ಸರ್. ನಿಮ್ಮ ವಿಶ್ವಾಸಕ್ಕೆ ಯಾವತ್ತೂ ಧಕ್ಕೆ ಬರ್ಸಿಲ್ಲ.
ಹಾಸ್ಪಿಟಲ್ನಾಗ ಅಡ್ಮಿಟ್ ಆಗ್ತಾರಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರಲ್ಲ, ಅವ್ರು ಫುಡ್ ಕೊಡ್ತಾರೆ. ನಾವು ಅಟೆಂಡೆನ್ಸ್ ಕೊಡ್ತಾಯಿದ್ದೀವಿ ಸರ್. ವಾರ್ಡ್ನಾಗ ಟೋಕನ್ ಕೊಟ್ಟು ಟೋಕನ್ ಫ್ರೀ ಮೀಲ್ಸ್ ಕೊಡ್ತಾಯಿದ್ದೀವಿ. 4 9 ಇಯರ್ಸಿಂದ ಮಾಡ್ತಾಯಿದ್ದೀವಿ. ಈ 12 lakhs, sorry.
ಯಾವ ಹಾಸ್ಪಿಟಲ್ಗೆ ಫುಡ್ ಕೊಡ್ತಿದ್ದೀರಾ ಸರ್ ತಾವು?
Victoria hospital, Jayadeva, Kolar, Chintamani.
ಹ್ಞೂ. ಕಳೆದ 9 ವರ್ಷದಿಂದ ಕೊಡ್ತಾ ಇದ್ದೀರಾ?
4 30 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಹಾಂ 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 ಹಾಂ.
ಆಮೇಲೆ ನಾವು ವಾರ್ಡ್ನಾಗ ಟೋಕನ್ ಕೊಡ್ತೀವಿ. ಟೋಕನ್ ಅವರಿಗೆ ಫ್ರೀ ಮೀಲ್ಸ್.